ಸ್ನೇಹಿತರೆ, ಹಾಗೂ 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯಲ್ಲಿ ಬರ್ತಕ್ಕಂಥ ಕವಿಗಳಾದ ಕೆ. ಶಿವರಾಮ್ ಕಾರಂತ್ರವರ ಪರಿಚಯವನ್ನು ತಿಳ್ಕೊರೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ಓದಿರ್ತಕ್ಕಂಥದ್ದು. ಈಗ ಕೆ. ಶಿವರಾಮ್ ಕಾರಂತ್ರವರ ಕವಿ ಪರಿಚಯ. ಕೆ. ಶಿವರಾಮ್ ಕಾರಂತ್ ಇವರಿಗೆ ದೊರಕಿರ್ತಕ್ಕಂಥ ಪ್ರಮುಖ ಬಿರುದುಗಳೇನಪ್ಪ ಅಂದ್ರೆ ಕಡಲ ತೀರ ಭಾರ್ಗವ ಅಂತ ಇವರನ್ನು ಶ್ರೀಯುತರನ್ನು ಕರೀತಾರೆ ಮತ್ತು ಇವರನ್ನು ನಡೆದಾಡುವ ವಿಶ್ವಕೋಶ ಅಂತಲೂ ಕರೆಯಲಾಗ್ತದೆ. ಕಡಲ ತೀರ ಭಾರ್ಗವ, ನಡೆದಾಡುವ ವಿಶ್ವಕೋಶ ಯಾರಂದ್ರೆ ಡಾಕ್ಟರ್ ಕೆ. ಶಿವರಾಮ್ ಕಾರಂತ್ರವರು. ಆಡು ಮುಟ್ಟದ ಸೊಪ್ಪಿಲ್ಲ, ಶಿವರಾಮ್ ಕಾರಂತ್ರವರು ರಚಿಸಿದ ಸಾಹಿತ್ಯವಿಲ್ಲ ಅಂತ ಹೇಳಾಗ್ತದೆ. ಇವರು ಜನಿಸಿದ್ದ ವರ್ಷ ಕ್ರಿಸ್ತಶಕ 1902ರಲ್ಲಿ. ಇವರು ಉಡುಪಿ ಜಿಲ್ಲೆಯ ಕೋಟ ಎಂಬ ಜನ್ಮಸ್ಥಳದಲ್ಲಿ ಜನಿಸ್ತಾರೆ. ಶ್ರೀಯುತರು ರಚಿಸಿರ್ತಕ್ಕಂಥ ಪ್ರಮುಖ ಕೃತಿಗಳು ಯಾವಂದ್ರೆ ಮುಖರ್ಜಿಯ ಕನಸುಗಳು, ಮೈ ಮನಗಳ ಸುಳಿಯಲ್ಲಿ, ಚುಮ್ಮನ ದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಅರಳಿದಲ್ಲ ಅಳಿದ ಮೇಲೆ, ಈ ರೀತಿ ಮುಂತಾದ ಕಾದಂಬರಿಗಳನ್ನು ಶ್ರೀಯುತರು ರಚಿಸಿದ್ದಾರೆ. ಶಿವರಾಮ್ ಕಾರಂತರ ಕಥಾ ಸಂಕಲನಗಳು ಹಸಿವು, ಹಾವು, ಕವಿ, ಕರ್ಮ. ಕೆ. ಶಿವರಾಮ್ ಕಾರಂತರವರ ಕವನ ಸಂಕಲನಗಳು ರಾಷ್ಟ್ರಗೀತ ಸುಧಾರಕ ಮತ್ತು ನಿಲ್ಗವನಗಳು. ಇವರ ಆತ್ಮಕಥೆಯ ಹೆಸರು ಹುಚ್ಚು ಮನಸ್ಸಿನ 10 ಮುಖಗಳು. ಹುಚ್ಚು ಮನಸ್ಸಿನ 10 ಮುಖಗಳು. ಶಿವರಾಮ್ ಕಾರಂತರ ಪ್ರವಾಸ ಕಥನಗಳು ಅಬುವಿನಿಂದ ಬರಾಮಕ್ಕೆ, ಅಪೂರ್ವ ಪಶ್ಚಿಮ, ಅರಸಿಕರಲ್ಲ, ಪಾತಾಳಕ್ಕೆ ಪಯಣ. ಶಿವರಾಮ್ ಕಾರಂತ್ ಅವರಿಗೆ ಲಭಿಸಿರ್ತಕ್ಕಂಥ ಪ್ರಮುಖ ಪ್ರಶಸ್ತಿಗಳು: ಮುಖರ್ಜಿಯ ಕನಸುಗಳು ಈ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸ್ಯದ. ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸ್ಯದ. ಮೈಮನಗಳ ಸುಳಿಯಲ್ಲಿ ಕಾದಂಬರಿಗೆ ಇವರಿಗೆ, ಶ್ರೀಯುತರಿಗೆ ಪಂಪ ಪ್ರಶಸ್ತಿ ಲಭಿಸ್ಯದ. ಇವರ ಸಾಧನೆ ಏನಪ್ಪ ಅಂದ್ರೆ, 1955ರಲ್ಲಿ ಮೈಸೂರಿನಲ್ಲಿ ನಡೆದಂತಹ 37ನೆಯ ಅಖಿಲ ಭಾರತದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಶ್ರೀಯುತರು ವಹಿಸಿಕೊಂಡಿದ್ದರು. ಇಷ್ಟು ಲೇಖಕರ ಪರಿಚಯ.